Challenging star ದರ್ಶನ್ಗೆ kaatera ಸಕ್ಸಸ್ ಖುಷಿ ಒಂದ್ ಕಡೆಯಾದ್ರೆ ಇನ್ನೊಂದ್ ಕಡೆ ತಾನು ಆಡಿದ ಮಾತೆ ಸಂಕಷ್ಟಕ್ಕೆ ಕಾರಣವಾಗಿದೆ. ದಾಸನ ಹೇಳಿಕೆ ವಿರುದ್ಧ ಮಹಿಳಾ ಮಣಿಗಳು ಕೆಂಡ ಕಾರಿದ್ದಾರೆ. ನಿನ್ನೆ ಗೌಡ್ತಿ ಸೇನೆ ದರ್ಶನ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಮಹಿಳಾ ಆಯೋಗಕ್ಕೆ ದೂರು ನೀಡಿತ್ತು. ಈ ನಡುವೆ ಇವತ್ತು ಇನ್ನೊಂದು ಸಂಘ ದರ್ಶನ್ ವಿರುದ್ಧ ನಿಗಿ ನಿಗಿ ಕೆಂಡ ಕಾರಿದೆ.
ಇವತ್ತು ಇವಳು ಇರ್ತಾಳ, ಇವಳು ನಾಳೆ ಅವಳು ಇರ್ತಾಳ, ಅವಳೆ ಹೋಗ್ರೆ ನೀನು ಅಜ್ಜಿನ ಬಿಡೆ, ನಿಮ್ಗಳಿಗೆಲ್ಲ ತಲೆ ಕೆಡ್ಸ್ಕೊಂಡು ನಾನು ಯಾಕ್ರೆ ಕೂತ್ಕೊಳ್ಳಿ.
25 ವರ್ಷದ ಸಿನಿ ಜರ್ನಿ ಪರ್ವದಲ್ಲಿ ದರ್ಶನ್ ಹೇಳಿದ್ದ ಇವತ್ತು ಇವಳಿರ್ತಾಳೆ ನಾಳೆ ಅವಳಿರ್ತಾಳೆ ಅನ್ನೋ ಹೇಳಿಕೆ ಮಹಿಳೆಯರ ಆಕ್ರೋಶಕ್ಕೆ ಕಾರಣವಾಗಿದೆ. ದರ್ಶನ್ ಫ್ಯಾನ್ಸ್ ಇದನ್ನೇ ಕಲಿತಾರೆ, ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡುವಾಗ ಯೋಚಿಸಿ ಮಾತಾಡಬೇಕು ಅಂತ ಗೌಡ್ತಿ ಸೇನೆಯ ಮಹಿಳೆಯರು ದರ್ಶನ್ ವಿರುದ್ಧ ಸಿಡಿದಿದ್ದಾರೆ. ದರ್ಶನ್ ಈ ಕೂಡಲೇ ಕ್ಷಮೆ ಕೇಳಬೇಕು, ಇಲ್ಲ ಅಂದ್ರೆ ಅವರ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತಾನೂ ಧರಣಿಯ ಎಚ್ಚರಿಕೆ ಕೊಟ್ಟಿದ್ದಾರೆ.
ದೇವರು ಅಂತ ಹೇಳಿಲ್ಲ, ಅದೃಷ್ಟ ದೇವತೆ ಏನಾದರೂ ನಿಮ್ಮ ಮನೆ ಬಾಗಿಲಿಗೆ ಬಂದರೆ ಆಕೆ ಬಟ್ಟೆನ ಬಿಚ್ಚಿ ನಿಮ್ಮ ರೂಮಲ್ಲಿ ಕೂಡ ಹಾಕೊಂಬಿಡಿ ಅಂತ ಹೇಳ್ತಾರೆ. ಅಂದರೆ ಇದು ಹೆಣ್ಣು ಮಕ್ಕಳಿಗೆ ಮುಜುಗರ ತರುವಂಥ ಮಾತುಗಳು. ಈ ಮಾತುಗಳನ್ನ ಒಬ್ಬ ನಾಯಕ ನಟನಾದವನು ಸಾರ್ವಜನಿಕವಾಗಿ ಖಂಡಿತ ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಯಾಕೆ ಅಂತಂದರೆ ನಾವೆಲ್ಲರೂ ಹೆಣ್ಮಕ್ಳೇ, ಆಕೆ ಹೆಂಡ್ತಿನೂ ಹೆಣ್ಣು ಹೆಣ್ಣೆ, ತಾಯಿ ಹೆಣ್ಣು, ಮಗಳು ಹುಟ್ಟಿದ್ರು ಹೆಣ್ಣಾಗಿರ್ತಾಳೆ, ಅಕ್ಕಪಕ್ಕ ಸ್ನೇಹಿತರು ಕೂಡ ಹೆಣ್ಣಾಗಿರ್ತಾರೆ. ಹೆಣ್ಮಕ್ಳಿಗೆ ಮೊದಲು ಮರ್ಯಾದೆನ ಕೊಡೋದನ್ನ ದರ್ಶನ್ ಕಲಿಬೇಕು.
ಇಷ್ಟಕ್ಕೆಲ್ಲ ದರ್ಶನ್ ಹೆಂಡತಿ ವಿಚಾರವನ್ನು ಮಹಿಳೆಯರು ಪ್ರಸ್ತಾಪಿಸಿದ್ರು. ಹೆಂಡತಿಗೆ ಸಿಗರೆಟ್ನಿಂದ ಸುಟ್ಟು ಹಲ್ಲೇನೂ ಮಾಡಿದ್ರು, ಜೈಲಿಗೂ ಹೋಗಿ ಬಂದ್ರು, ಹೆಂಡತಿ ಬಗ್ಗೆಯೂ ಅನುಮಾನ ವ್ಯಕ್ತಪಡಿಸಿದ್ರು ಅಂತ ಗೌಡ್ತಿ ಸೇನೆ ಆಕ್ರೋಶ ಹೊರಹಾಕಿದೆ.
ಹಿಂದೆ ಸಿಗರೇಟಿಂದ ಸುಟ್ಟು ಹಲ್ಲೆ ಮಾಡಿ ಅವರು ಹಾಸ್ಪಿಟಲೈಸ್ ಆಗ್ತಾರೆ, ಮತ್ತೆ ಅವರು ಜೈಲು ಶಿಕ್ಷೆ ಅನುಭವಿಸ್ತಾರೆ, ಕೋರ್ಟಲ್ಲಿ ತೀರ್ಮಾನ ಮಾಡ್ಕೊಂಡು ಕೂಡ ಬರ್ತಾರೆ. ಆಮೇಲೆ ತಮ್ಮ ಮಗನ ಕೂಡ ಇವನು ನನಗೆ ಹುಟ್ಟಿದಾನೋ ಇಲ್ವೋ ನನಗೆ ಡೌಟ್ ಇದೆ ಅಂತ ಕೂಡ ಹೇಳ್ತಾರೆ. ಅಂದರೆ ಅವರು ಏನು ಬೇಕಾದರೂ ಮಾತಾಡ್ಬೋದು ಮಹಿಳೆ ಬಗ್ಗೆ, ಹೆಂಡತಿ ಆಗಲಿ, ಅವ್ರ ಅಕ್ಕ ಆಗಲಿ, ತಂಗಿ ಆಗಲಿ, ಅಮ್ಮ ಆಗಲಿ, ಬೇರೆ ಒಂದು ಸಹೋದರಿಯರಾಗಲಿ, ಯಾರೇ ಸಮಾಜದ ಯಾವುದೇ ಮಹಿಳೆಯರು ಅಂತ ಹೇಳಿದ್ರೆ ಅವ್ರಿಗೆ ಗೌರವನೇ ಇಲ್ವಾ?
ಈ ಎಲ್ಲದರ ಮಧ್ಯೆ ದರ್ಶನ್ ಮಾತ್ರ ಯಾವುದಕ್ಕೂ ತಲೆಕೆಡಿಸಿಕೊಳ್ಳದೆ ತಾವಾಯ್ತು ತಮ್ಮ ಗ್ಯಾಂಗ್ ಆಯ್ತು ಅಂತ ಆಪ್ತರ ಜೊತೆ ಪಾರ್ಟಿ ಮಾಡಿ ಸಂಭ್ರಮಿಸಿದ್ದಾರೆ. ನಿನ್ನೆ ಗೌಡ್ತಿ ಸೇನೆ ದೂರು ನೀಡಿದ್ರೆ ಇವತ್ತು ಶ್ರೀಶಕ್ತಿ ಮಹಿಳಾ ಸ್ವಸಹಾಯ ಸಂಘ ದರ್ಶನ್ ವಿರುದ್ಧ ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ನೀಡಿದೆ. ಕೂಡಲೇ ಕ್ಷಮೆ ಕೇಳಬೇಕು ಅಂತಾನೂ ಆಗ್ರಹಿಸಿದ್ದಾರೆ.
ದರ್ಶನ್ ಅವ್ರ ಬಗ್ಗೆ ಹೇಳ್ತೀನಿ. ಅವ್ರ ತಾಯಿ ಹೆಣ್ಣು, ಅವ್ರದ್ದು ಅಕ್ಕ ತಂಗಿ ಹೆಣ್ಣು, ಎಲ್ಲ ಮಾಧ್ಯಮಗಳ ಮುಂದೆ, ಸ್ವಾಮೀಜಿಗಳ ಮುಂದೆ, ಮಠಾಧೀಶರ ಮುಂದೆ ಎಲ್ಲ ಬಂದು ಹೆಣ್ಮಕ್ಳನ್ನ ಕೊಚ್ಕೊಂತಾರಲ್ಲ, ಅದೇ ತರ ಎಲ್ಲ ಹೆಣ್ಮಕ್ಳನ್ನ ನೋಡ್ಬೇಕು. ಇವರು ಕೆಟ್ಟ ಕೆಟ್ಟದಾಗಿ ಬಾಳೆಹಣ್ಣು ತಿಂದ್ಬಿಟ್ಟು ಚಿಪ್ಪೆ ಎಸ್ತಂಗ್ ಮಾತಾಡ್ತಾರಲ್ಲ, ಇದೆಲ್ಲ ತರವಿಲ್ಲ ಇವ್ರಿಗೆ. ಇನ್ನೊಂದ್ ಸರ್ತಿ ಇದೇ ತರ ಮಾಡಿದ್ರೆ, ಹೆಣ್ಮಕ್ಳನ್ನ ದೂಸಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ದರ್ಶನ್ ಅವರೇ, ಇವತ್ತು ತಿಳ್ಕೊಂಡ್ರೆ ಸರಿ ನೀವು, ಇಲ್ಲಾಂದ್ರೆ ಉಗ್ರ ಹೋರಾಟ ನಿಮ್ ಮನೆ ಹತ್ರನೇ ಬಂದು ಮಾತಾಡ್ತೀವಿ.
ದರ್ಶನ್ ಅವರು ಮಾಡಿದ್ದು ತುಂಬಾ ತಪ್ಪು. ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಬೇಕು ಅವರು.
ಏಕವಚನದಲ್ಲಿ ಮಾತಾಡಬಾರ್ದು. ಮತ್ತು ಎಲ್ಲ ಕಡೆ ಅವರು ಲೇಡೀಸ್ ಬಗ್ಗೆ ಇಂಥ ಅಂತ ಮಾತಾಡ್ತಾ ಇದ್ರೆ ಲೇಡೀಸ್ಗೂ ತುಂಬ ಹರ್ಟ್ ಆಗುತ್ತೆ. ಒಂದು ಸೆಲೆಬ್ರಿಟಿ ಆಗಿ ಹಿಂಗೆ ಮಾತಾಡಬಾರ್ದಾಗಿತ್ತು. ಅವರು ರೆಸ್ಪೆಕ್ಟ್ ಕೊಡಬೇಕು ಲೇಡೀಸ್ಗೆ.